ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ಳಿ ಇಲ್ಲಿ. ಬಿ ಹಾ ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್ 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 ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ರೇ, ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್. ಕುತ್ಕೊಳ್ಳಿ ಸರ್, ಗುಣಗಾನ ಮಾಡಬೇಡಿ ಇಲ್ಲಿ. ನಮ್ದು ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲ ರೇ. ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ಮನೆ. ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ಮನೆ. ನೋಡಿ, ಇದು ಕುತ್ಕೊಳ್ರಿ,
ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ, ಒಂದೇ ಪಕ್ಷ.
ಕುತ್ಕೊಳ್ರಿ ಇಲ್ಲಿ. ಹಾ,
ಸರ್ ದಯಮಾಡಿ ಸರ್, ಸರ್ ದಯಮಾಡಿ ಪ್ಲೀಸ್ ಸರ್, please
ನೀವು ನೀವು ನಿಮ್ ಪಕ್ಷದ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
sir sir ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮ.
ಸುಮ್ಮನೆ ನಡಿ. ಹಾ, ಸೈಲೆಂಟ್ ಆಗಿರಿ.
ವಿ ರಿಕ್ವೆಸ್ಟ್, ಯಾವುದೇ ರಾಜಕೀಯದ ಪ್ಲಾಟ್ಫಾರ್ಮ್ ಅಲ್ಲ ಇದು. ನಿಮ್ಮೆಲ್ಲರ ಗಮನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು.
ಹಾ, ನಡೀರಿ.
ಪ್ಲೀಸ್ ಸರ್, ದಯವಿಟ್ಟು ಸಹಕರಿಸಿ. ವಿ ರಿಕ್ವೆಸ್ಟ್, ದಯಮಾಡಿ. I repeat, ಮತ್ತೊಂದ್ಸರಿ ನಿಮ್ಮೆಲ್ಲರ ಗಮನಕ್ಕೆ.
ಹಾ, ಸೀಮಿತ ಮಾಡಬೇಕು. ನೀವೆಲ್ಲ ಪಕ್ಷಗಳನ್ನ ಇಲ್ಲಿ ಗುಣಗಾನ ಮಾಡಂಗಿದ್ರೆ it's not a fair. I am telling to the Kannada Kannada culture department. Starting anchoring ಇಂದ ನಾನು ನೋಡ್ತಾ ಇದ್ದೀನಿ, ಓಪನಿಂಗ್ ಸ್ಪೀಚ್ ಇಂದ ನೋಡ್ತಾ ಇದ್ದೀನಿ. It's not fair. It's ನಾನು ಹೇಳೋದು ಇದು ಗೌರ್ಮೆಂಟ್ ಪ್ರೋಗ್ರಾಮ್, ಸಪರೇಟ್ ಪ್ರೋಗ್ರಾಮ್ ಮಾಡ್ಲಿ.
ಎಕ್ಸಾಕ್ಟ್ಲಿ, ಹೌದು, correct.
We agree, we agree.
ಗೌರ್ಮೆಂಟ್.
ಸುಮ್ಮನೆ ರೀ ಸರ್.
ಹಲೋ ಪ್ರದೀಪ್ ಈಶ್ವರ್ ಅವರೇ, ಒಂದು ನಿಮಿಷ.
ಹಾ ಹಾ ಹಾ
ನಿಮಗೆ ಉತ್ಸಾಹ ಇದೆ ಇಲ್ಲದೆ, ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯಂದು ಪ್ರೋಗ್ರಾಮ್ ಇದು ಅಂದ್ರೆ ನಾನು ಬಿಜೆಪಿ ಸಂಸದ ಇಲ್ಲಿ ಇರ್ಬೇಕಾ ಬೇಡವಾ?
ಸರ್, ಅದು ಹಂಗಲ್ಲ ಸರ್.
ಇರ್ಬೇಕಾ ಬೇಡ ಹೇಳ್ರಿ.
ಅವ್ರಿಗೆ ವೈಯಕ್ತಿಕವಾಗಿ ಅವರು ಪಾರ್ಟಿಗಾಗ್ಬೋದು, ಆದರೆ ರಾಜಕೀಯವಾಗಿ ಆಗ್ಬೋದು, ಬೇರೆ ಯಾರಿಗೂ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳಲು ಇಷ್ಟ ಬೀಳ್ತೀನಿ. ಅವರು ಒಬ್ಬ ಎಜುಕೇಷನ್ ನಡೆಸ್ತಾ ಇದ್ದು, ಎಜುಕೇಟೆಡ್ ಆಗಿದ್ದುಕೊಂಡು ಒಂದು ಸ್ಟೇಜ್ ಮೇಲೆ ನಿಮ್ಮಪ್ಪ ಅದು ಅಂತ ಅಂದಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಏನಾಗ್ತಿದೆಯೋ ಗೊತ್ತಿಲ್ಲ, ನಮಗಂತೂ ತುಂಬ ನಾಚಿಕೆ ಆಗ್ತಾ ಇದೆ. ಯಾಕಂದರೆ ಈ ಸಮುದಾಯದಲ್ಲಿ ನಾವು ಇದ್ದೀವಿ ಅಂತ ನಮಗೊಂಚೂರು ಬೇಸರನೂ ಆಗ್ತಿದೆ. ದಯವಿಟ್ಟು ಪ್ರದೀಪ್ ಈಶ್ವರ್ ಅವ್ರಿಗೆ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ರಾಜಕೀಯವಾಗಿ ಬೆಳೀರಿ. ಈಗ ನಾವು ಶಿಡ್ಲಘಟ್ಟದಲ್ಲಿ ಎಲ್ಲ ರಾಜಕೀಯ ಪಕ್ಷದಲ್ಲಿ ಅಣ್ಣ ತಮ್ಮಂದ್ರಿದ್ದಂಗೆ ಎಲ್ಲರೂ ಬಂದಿದ್ರು, ಎಲ್ಲರೂ ಕಷ್ಟ ಬಿದ್ದು ನೋಡಿ. ಇವತ್ತಿನ ದಿನ ಒಂದು ಪ್ರೆಸ್ ಮೀಟ್ಗೆ ರಾಜಕೀಯವಾಗಿ ಕೆಲವರು ಬರಲಿಲ್ಲ, ಮನಸ್ಸು ಬೇಜಾರು ಎಲ್ಲೋ ಒಂದು ಹತ್ರ ಅವ್ರಿಗೆ. ಆದರೆ ಕಾರ್ಯಕ್ರಮ ಮಾಡುವಾಗ ಎಲ್ಲರಿಗಿಂತ ಮುಂಚೆ ನಿಂತ್ಕೊಂಡು ಕೆಲಸ ಮಾಡಿದ್ರು. ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ತಾತಯ್ಯನವ್ರ ಕಾಲಜ್ಞಾನ ಬರೆದಾಗ ಯಾವ ರಾಜಕೀಯನೂ ಇರಲಿಲ್ಲ, ಯಾವ ಇದು ಇರಲಿಲ್ಲ. ನಮ್ಮ ಸಮುದಾಯಕ್ಕೆ ಅದಕ್ಕೆ ಹೇಳೋದು, ಅವರು ಒಂದು ಎಜುಕೇಟೆಡ್ ಆಗಿದ್ಕೊಂಡು ಎಜುಕೇಶನ್ ಟ್ರಸ್ಟ್ ನಡೆಸ್ತಾ ಇದ್ದು ಪೂರ್ತಿ ತಿಳ್ಕೊಂಡು ಮಾಹಿತಿ ಇದ್ರೆ ಮಾತಾಡಬೇಕು. ಬಾಯಿಗೆ ಏನು ಬಂದ್ರೆ ಅದು ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ನಿಮ್ಮಪ್ಪ ಅದ ಅಂತ ಕೇಳ್ತಾರೆ. ಸೌಜನ್ಯ ಬೇಕು. ಯಾಕಂದ್ರೆ ಅವರು ರಾಜಕೀಯದಲ್ಲಿ ಒಬ್ಬ ಶಾಸಕರಾಗಿದ್ದಾರೆ, ಅವ್ರಿಗೆ ಸೌಜನ್ಯ ಇಲ್ದಿರೋ ಒಬ್ಬ ಟ್ರಸ್ಟ್ ನಡೆಸೋರು ಮಕ್ಕಳಿಗೆ ಇನ್ನೇನ್ ಪಾಠ ಹೇಳ್ಕೊಡ್ತಾರೆ ಅನ್ನೋದು ನಮ್ಗೆ ಒಂಚೂರು ಬೇಸರ ಆಗುತ್ತೆ. ದಯವಿಟ್ಟು ಅದನ್ನ ಮಾತು ಚೇಂಜ್ ಮಾಡಬೇಕು. ಆಮೇಲೆ ಮುಖ್ಯವಾಗಿ ಹೇಳೋದೇನಂದ್ರೆ ಅದನ್ನ ಫಸ್ಟ್ ತಿಳ್ಕೊಬೇಕು. ನಮಗೆ ಟೂ ಎಗೆ ತಂದಿದ್ದೇ ಭಾರತೀಯ ಜನತಾ ಪಾರ್ಟಿ, ಬಿಜೆಪಿ ಸರ್ಕಾರನೇ. ಅದು ಅದು ಗೊತ್ತಿದೆ ಗೊತ್ತಿಲ್ಲ. ಇವತ್ತಿನ ದಿನ ನಮ್ಮ ಸಿದ್ದನ ಸಿದ್ದರಾಮಯ್ಯ ಅವ್ರ ಪಕ್ಷ, ನಮ್ಮ ಸಿದ್ದ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮ ಅಂತಾರೆ. ದಯವಿಟ್ಟು ಪ್ರದೀಪ್ ಈಶ್ವರ್ ಅವ್ರು ನಾನು ಇದನ್ನ ಹೇಳಲು ಇಷ್ಟಪಡ್ತೀನಿ. ಇದು ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಘೋಷಣೆ ಮಾಡಿದ್ದು ನಮ್ಮ ಬೊಮ್ಮಾಯಿ ಸಾಹೇಬರು. ಅದನ್ನ ಒಂದ್ ಮಾತು ಹೇಳಿರೋದಕ್ಕೋಸ್ಕರ ಅವರು ಅಷ್ಟು ಜೋರಾಗಿ ನಿಂತ್ಕೊಂಡು ಮಾತಾಡುವಂತ ಅವಶ್ಯಕತೆ ಇಲ್ಲ. ಇದು ರಾಜಕೀಯ ಅಲ್ಲ. ಕಾಲಜ್ಞಾನದಲ್ಲಿ ನಿನ್ನೆ ತಾನೇ ತಹಸೀಲ್ದಾರ್ ಅವ್ರು ಹೇಳಿದ್ರು, ಅವರು ಕಾಲಜ್ಞಾನ ಏನ್ ಬರ್ದಿದ್ದಾರೆ ಅಂದ್ರೆ ಇವತ್ತಿನ ಸಮಾಜದಲ್ಲಿ ನಾವು ಏನ್ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಮಿಷನರಿ ಆಗೋಗಿದ್ದೀವಿ. ಆ ಮಿಷನರಿನಲ್ಲಿ ನೆಮ್ಮದಿಯಾಗಿ ಅವ್ರ ಜ್ಞಾನ ಮಾಡ್ಕೊಂಡು ಯಾರಾದ್ರೂ ಜೋರಾಗಿ ಮಾತಾಡಿದಾಗನು ನೆಮ್ಮದಿ ಇರ್ಬೇಕು ಅಂತ. ಆದ್ರೆ ಒಂದು ಒಳ್ಳೆ ಹುದ್ದೆನಲ್ಲಿ ಇಟ್ಕೊಂಡು ನಮ್ಮ ಪ್ರದೀಪ್ ಈಶ್ವರ್ ಅವರು ಹೇಗಂದ್ರೆ ಹಂಗ್ ಸ್ಟೇಜ್ ಮೇಲೆ ನಿಂತ್ಕೊಂಡು ಯಾರನ್ನಂದ್ರೆ ಹಂಗ ಆ ಥರ ಮಾತಾಡ್ತಾರೆ. ದಯವಿಟ್ಟು ಅವರು ಶಾಸಕರಾಗಿದ್ದಾರೆ, ದಯವಿಟ್ಟು ಅದನ್ನ ಚೇಂಜ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ನಾವು ಜಾತಿ ಮತ ಭೇದ ಇಲ್ದಿರ ನಮ್ಮ ಜಾತಿನಲ್ಲಿ ಎಷ್ಟು ಅವರಿಗೆ ಪ್ರಿಫರೆನ್ಸ್ ಕೊಡ್ತೀರೋ ಅನ್ಯ ಜಾತಿಗಳವರು ಸಹ ಇದೇ ಕೈವಾರದಲ್ಲಿ ಬೇರೆ ಅನ್ಯ ಜಾತಿಗಳವರು ಅಲ್ಲೇ ನಮಗೆ ಮದುವೆ ಮಾಡಬೇಕು ಅಂತ ಸುಮಾರು ವರ್ಷಗಳು ಕಾದು ಅವರು ಐದೈದು ಲಕ್ಷ ಹತ್ತತ್ತು ಲಕ್ಷ ಅಲ್ಲಿ ಫಂಡ್ ಕೊಟ್ಟು ಆ ತಾತಯ್ಯನವ್ರಿಗೆ ತುಂಬಾ ಇದರಿಂದ ಭಕ್ತಿಯಿಂದ ಅವರು ಪೂಜೆ ಮಾಡ್ತಾರೆ. ಆದ್ರೆ ಇವರು ರಾಜಕೀಯಕ್ಕಾಗಿ ಇದನ್ನು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ದಯವಿಟ್ಟು ಇದನ್ನ ನಾವು ಖಂಡಿಸ್ತೀವಿ. ನೀವು ಮಾತಾಡಿದ್ರೆ ಈಗ ನಾನು ಒಬ್ಬ ಬರೀ ನಗರಸಭಾ ಸದಸ್ಯನು, ನಾನು ಒಬ್ಬ ಶಾಸಕರು ನಿಮ್ಮಪ್ಪಂದ ನಾನು ಕೇಳೋ ಅಧಿಕಾರ ಇದೆ. ಕೇಳಿದ್ರೆ ಆತನ ಗೌರವ ಏನಾಗುತ್ತೆ ಅಂತ ಕೇಳಿ. ಯಾಕಂದ್ರೆ ಮೊಟ್ಟ ಮೊದಲನಾಗ ಹೇಳ್ತಾ ಇದೀವಿ, ಅವರು ಚಿಕ್ಕನ್ ಅವ್ರಿಗೆ ರಾಜಕೀಯ ಜ್ಞಾನ ಇಲ್ದಿರಾನೆ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಯೊಬ್ಬರು ಓಟಾಗಿ ಗೆಲ್ತಿದ್ದಾರೆ. ಫಸ್ಟ್ ಅಭಿವೃದ್ಧಿ ಬಗ್ಗೆ ನಮ್ಮ ಸಮುದಾಯದಲ್ಲಿ ಯಾರೋ ಒಬ್ರು ಎಂ ಎಲ್ ಎ ಆಗಿದ್ದಾರೆ, ಅಭಿವೃದ್ಧಿ ನೋಡ್ರಿ. ಅದು ಬಿಟ್ಬಿಟ್ಟು ಯಾವುದೋ ಒಂದು ತಾತಯ್ಯನವ್ರ ಜಯಂತಿ ಘೋಷಣೆ ಮಾಡಿದ್ರೆ ಜಯಂತಿಯಲ್ಲಿ ನಿಂತ್ಕೊಂಡು ನಮ್ಮ ಸರ್ಕಾರ ನಿಮ್ ಸರ್ಕಾರ ಅಂತ ಚಮಚಾಗಿರಿ ಮಾಡಕ್ಕಂತೂ ಹೋಗ್ಬೇಡ್ರಿ. ದಯವಿಟ್ಟು ಮುಂದಿನ ಸಭೆಗಳಲ್ಲಿ ನೀವು ಬರ್ಲೇಬೇಡ್ರಿ.
ಹದಿನಾಲ್ಕನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸರ್ಕಾರ ಕಾರ್ಯಕ್ರಮ, ನಮ್ಮ ಕೈವಾರ ತಾತಯ್ಯಗಾರ ಜಯಂತಿಯ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಆ ಸಮಾವೇಶದಲ್ಲಿ ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರ, ಏಕಾಏಕಿ ಬಾಯಿಗೆ ಬಂದಾಗ ನಮ್ಮ ಪ್ರದೀಪ್ ಈಶ್ವರರು, మన ಶಾಸಕರು ನಿಮ್ಮ ಅಪ್ಪಂದ ಅದು ಇದು ಅಂತ ಏಕವಚನದೆಲ್ಲ ಮಾತಾಡಿದ್ದಾರೆ. ಇಷ್ಟೇ ಅವ್ರು ನಮ್ಮ ಪ್ರದೀಪ್ ಈಶ್ವರ್ಗೂ ಒಂದು ಪ್ರಶ್ನೆ ಕೇಳ್ತಿದ್ದಾರೆ, ನಮ್ಮ ಬಲಿ ಜನಾಂಗವನ್ನು ತೊಂಬತ್ತಾರರಲ್ಲಿ ಟೂ ಎ ಅಲ್ಲಿ ಇರೋದನ್ನ ತ್ರೀ ಆಗಿ ಮಾಡಿರುವಂತ ಸರ್ಕಾರ ಯಾವುದು? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇದೇ ಸಮುದಾಯವನ್ನು ಶೈಕ್ಷಣಿಕವಾಗಿ ಶಿಕ್ಷಣಕ್ಕೆ ತ್ರೀ ಇಂದ ಟೂ ಎ ತಂದಂತ ಸರ್ಕಾರ ಯಾವುದು? ಆಮೇಲೆ ಆವತ್ತಿನ ದಿನ ವೇದಿಕೆಯಲ್ಲಿ ನೀವು ಮಾತಾಡ್ಬೇಕಾದ್ರೆ ಜಯಂತಿ ಕಾರ್ಯಕ್ರಮ, ಆ ಜಯಂತಿಯನ್ನು ಘೋಷಣೆ ಮಾಡಿರುವಂತ ಸರ್ಕಾರ ಯಾವುದು? ಇದನ್ನ ದಯಮಾಡಿ ನೀವು ಉತ್ತರ ಕೊಡ್ಬೇಕು ಮಾಧ್ಯಮ ಮುಖಾಂತರ. ಏನನ್ನ ಅದ್ರ ಬಗ್ಗೆ ಯಾರನ್ನ ನೋಡಿ, ನಮ್ಮ ಸಮುದಾಯ ಇದನ್ನಂತೂ ನಾವು ಮರೆಯಲ್ಲ. ಒಂದು ನಮ್ಮ ಸಮುದಾಯಕ್ಕೆ ಒಳ್ಳೇದ್ ಮಾಡಿರೋನು ನಾವು ಮರೆಯಲ್ಲ, ಹಂಗಂತ ಕೆಟ್ಟದ್ ಮಾಡಿರೋನು ಮರೆಯಲ್ಲ. ತಕ್ಕ ಶಾಸ್ತಿ ನಮ್ಮ ಸಮುದಾಯದಿಂದ ನಾವು ಕೊಟ್ಟೆ ಕೊಡ್ತೀವಿ. ಯಾಕಂದ್ರೆ ಇದನ್ನ ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಇದು.
ಸರ್ಕಾರ ಬಂದು ವೀರಪ್ಪ ಮೊಯ್ಲಿ ಅವರು, ಅದರಿಂದ ನಮ್ಮ ಮಕ್ಕಳಿಗೆಲ್ಲ ಭಾರಿ ತೊಂದರೆ ಆಯಿತು. ಹತ್ತು ಸ ಈ ಸಾರಿ ಟೂ ಎ ಮಾಡಿದ್ದಕ್ಕೆ ಹತ್ತು ಸಾವಿರ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದಾರೆ, ಐದು ಸಾವಿರ ಜನ ಹತ್ತು ಸಾವಿರ ಜನ ಮೆಡಿಕಲ್ ಸ್ಟೂಡೆಂಟ್, ಐದು ಸಾವಿರ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್. ತ್ರೀ ಇಂದ ಟೂ ಎ ಮಾಡಿದ್ದಕ್ಕೆ ಪಿ ಸಿ ಅಣ್ಣ ಪಿ ಸಿ ಮೋಹನ್ ಅಣ್ಣವ್ರು ನಾವು ಜನ್ಮದಲ್ಲಿ ಮರೆಯೋಕ್ಕಾಗಲ್ಲ. ಇವ್ರದ್ದು ತಾಕತ್ತಿದ್ರೆ ಈ ಪ್ರದೀಪ್ ಈಶ್ವರ್ ಅವರು ಟೂ ತ್ರೀ ಎ ಟೂ ಎ ಮಾಡಿಸಿ ಉದ್ಯೋಗದ್ದು ಇದು ನಾವು ಒಪ್ಕೊಂತೀವಿ. ಸುಮ್ಮನೆ ಹೋಗ್ಬಿಟ್ಟು ಏನಂದ್ರೆ ಅದು ಮಾತಾಡ್ಬಿಟ್ಟು ಬರೋದಲ್ಲ ಅವರು. ಇನ್ನೊಂದೇನಂದ್ರೆ ನಮ್ಮ ಮಕ್ಳು ಇಬ್ಬರು ಐವತ್ತೈದು ಸಾವಿರ ರ್ಯಾಂಕಿಂಗ್ ತೆಗೆದಿದ್ರು, ಬರೀ ಸಾಫ್ಟ್ವೇರ್ ಮಾ ಇದಾಗಿದ್ದಾರೆ. ಮಗ ಎರಡೂವರೆ ಸಾವಿರ ಬಿ ಎಂ ಎಸ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ಆ? ಅದೇ ತ್ರೀ ಅಲ್ಲಿ ಇದ್ದಿದ್ರೆ ನಮ್ಮ ಮಕ್ಕಳಿಗೆ ಯಾವ ಸೀಟು ಬರ್ತಾ ಇಲ್ಲ, ಯಾವ ಉದ್ಯೋಗನೂ ಬರ್ತಾ ಇಲ್ಲ. ಇಬ್ರು ಇವಾಗ ಸಾಫ್ಟ್ವೇರ್ಗಳು. ಇವತ್ತು ಪಿ ಸಿ ಮೋಹನ್ ನಮ್ಮ ಮನೇಲಿ ಫೋಟೋ ಹಾಕೊಬೇಕು. ಇವ್ರು ಮಾತಾಡ್ತಾರೆ, ತನ್ನಿ ಇದು ತಂದು ರಾಜಕೀಯ ತನ್ನಿ ಅಂತ ಹೇಳಿ ಅವ್ರಿಗೆ ನಾವು ಒಪ್ಕೊಂತೀವಿ, ಅವ್ರಿಗೆ ಇದು ಮಾಡ್ತೀವಿ ನಾವು. ನಾನು ಇರೋ ಇದು ಮಾತಾಡಿದ್ದೀನಿ, ದಯವಿಟ್ಟು.